Hi guys, welcome to my channel. ಇವತ್ತು ನಾನೊಂದು ಬ್ರೈಡಲ್ ವರ್ಕ್ ತೊಗೊಂಡು ಬಂದಿದ್ದೇನೆ. ಅಂದರೆ ಒಂದು ಸಿಂಪಲ್ ಆಗಿರುವಂತಹ ಬ್ರೈಡಲ್ ವರ್ಕ್ ಮಾಡ್ಬೋದು. ನಾನು already two two line chain stitch, sugar bead, two M M bead, sugar bead already stitch ಮಾಡಿದ್ದೇನೆ. ಬೇಸಿಕ್ ಗೊತ್ತಿರುವವರಿಗೆ ಇದು ಗೊತ್ತಿರುತ್ತೆ ಸ್ಟಿಚ್ ಮಾಡಲಿಕ್ಕೆ. ಸೊ ನಾನು ಏನು ಮಾಡಿದ್ದೇನೆ ಅಂದರೆ ಒಂದು ಹಾಫ್ ಹಾಫ್ ಇಂಚಿಗೆ ಶು ಇದು ಸ್ಟೋನ್ಸ್ನ ಸ್ಟಿಕ್ ಮಾಡಿದ್ದೇನೆ. ಹಾಫ್ ಹಾಫ್ ಇಂಚಿಗೆ ಸ್ಟೋನ್ಸ್ನ ಸ್ಟಿಕ್ ಮಾಡಿದ್ದೇನೆ ನಾನು. ಸೊ ಈಗ ನಾವು ಇದಕ್ಕೆ ಔಟರ್ ಲೈನಿಗೆ ಶುಗರ್ ಬೀಡ್ಸ್ ಹೇಗೆ ಕೊಡೋದು ಅಂತ ನೋಡ್ಕೊಳ್ಳುವ. ಮೊದಲಿಗೆ ಸ್ವಲ್ಪ ಶುಗರ್ ಬೀಡ್ ತಗೊಳ್ಳಿ. ಒಂದು ಮೂರು ಲೈನ್ ಸಾರಿ ಮೂರು ಬೀಡ್ಸ್ ಶುಗರ್ ಬೀಡ್ಸ್ ಕೊಡಬೇಕು ನಾವೀಗ ಔಟರ್ ಲೈನಿಗೆ. ನೋಡಿ, ನೀವು ಯಾವತ್ತು ಸ್ಟೋನ್ ಔಟರ್ ಲೈನ್ ಕೊಡುವಾಗ ಬೀಡ್ಸ್ನ ಮಿಡ್ಲಲ್ಲಿ ಗ್ಯಾಪ್ ಬಿಡಬಾರ್ದು. ಗ್ಯಾಪ್ ಬಿಟ್ಟರೆ ಅದು ಅಷ್ಟು ಒಂದು ಪರ್ಫೆಕ್ಟಾಗಿ ಬರಲ್ಲ ಸ್ಟಿಚಸ್. ಸೊ ನೋಡಿ, ನಾನೀಗ ಮೂರು ಲೈನ್ ಕೊಟ್ಟಿದ್ದೇನೆ ನೋಡಿ, ಸಾರಿ ಮೂರು ಮೂರು ಬೀಡ್ಸ್ ಕೊಟ್ಟಿದ್ದೇನೆ. ಸೊ ಗಮ್ ಯಾವಾಗಲೂ ನೀವು ಸ್ಟೋನ್ನ ಸ್ಟಿಕ್ ಮಾಡಿದ ಮೇಲೆ ಗಮ್ ಅದು ಫುಲ್ ಡ್ರೈ ಆದಮೇಲೆ ನೀವು ವರ್ಕ್ ಮಾಡಬೇಕು, ಅದಕ್ಕಿಂತ ಮುಂಚೆ ವರ್ಕ್ ಮಾಡಲಿಕ್ಕೆ ಹೋಗಬೇಡಿ. ಸೊ ನೋಡಿ, ಈಗ ಕಂಟಿನ್ಯೂಸ್ ಆಗಿ ನಾನು ಸ್ಟಿಚ್ ಮಾಡ್ತಿದ್ದೇನೆ. ಇದು ನಿಮಗೆ ನೋಡ್ಬೋದು, ಡಿಸೈನ್ ನೋಡುವಾಗಲೇ ನಿಮ್ಗೆ ಗೊತ್ತಾಗ್ಬೋದು. ಅಂದರೆ ತುಂಬ ಡಿಸೈನ್ಸ್ ಈ ಟೈಪಲ್ಲಿ ಮಾಡಿರ್ತಾರೆ. ಕೆಲ ತುಂಬ ಅಂದರೆ ತುಂಬ ಬ್ಲೌಸಸ್ ಮೊದಲೆಲ್ಲ ಈ ಟೈಪಲ್ಲೇ ಮಾಡ್ತಿದ್ರು, ಈಗಲೂ ಮಾಡ್ತಾರೆ ಕೆಲವರು. ಬಟ್ ಸ್ವಲ್ಪ ಸ್ವಲ್ಪ ಒಂದು ಎರಡು ಮೂರು ವರ್ಷಕ್ಕಿಂತ ಜಾಸ್ತಿ, ಅದಕ್ಕಿಂತ ಮುಂಚೆ ನೋಡೋದಾದರೆ ತುಂಬ ಡಿಸೈನ್ಸ್ ಈ ಟೈಪ್ ಇದ್ದೇ ನಿಮಗೆ ಡಿಸೈನಲ್ಲಿ ಬರ್ತಿತ್ತು ಬ್ರೈಡಲ್ ವರ್ಕೆಲ್ಲ. ಸೊ ಈಗ ಸಿಂಪಲ್ ಬ್ಲೌಸಿಗೆಲ್ಲ ಸೇಮ್ ಡಿಸೈನ್ ಮಾಡ್ತಾರೆ. ನಿಮಗೂ ಮಾಡ್ಬೋದು, ಸ್ವಲ್ಪ ಬೇಸಿಕ್ ನಾಲೆಜ್ ಇರಬೇಕಾಗತ್ತೆ ಈ ಡಿಸೈನ್ ಮಾಡಬೇಕಂದ್ರೆ. ನೀವು ಯಾವಾಗಲೂ ಸ್ಯಾರಿ ಕಲರಿಗೆ ಯೆಲ್ಲೋ ಕಲರ್ ಇದ್ದರೆ, ಬ್ಲೌಸ್ ಕಲರ್ ರೆಡ್ ಕಲರ್ ಇದ್ದರೆ ನೀವು ಯೆಲ್ಲೋ ಕಲರ್ ಸ್ಟೋನ್ ತಗೊಳ್ಬೇಕು. ನಿಮ್ಮ ಸ್ಯಾರಿ ಡಾರ್ಕ್ ಬ್ಲೂ ಇತ್ತು, ಬ್ಲೌಸ್ ಲೈಟ್ ಬ್ಲೂ ಇತ್ತು ಅಂದರೆ ಡಾರ್ಕ್ ಬ್ಲೂ ಸ್ಟೋನ್ ತಗೊಳ್ಬೇಕು. ನಿಮಗೆ ಮ್ಯಾಚ್ ಮಾಡಿ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ ಡಿಸೈನ್ಸ್. ಸೊ ನೋಡಿ, ನಾನೀಗ ಹೇಗೆ ಸ್ಟಿಚ್ ಮಾಡ್ತಿದ್ದೇನೆ ಅಂತ. ಸೊ ಈಗ ನೋಡಿ, ಮೂರು ಮೂರು ಅಥವಾ ಎರಡು ಬೀಡ್ಸ್ ಅಷ್ಟೇ, ಅದಕ್ಕಿಂತ ಜಾಸ್ತಿ ಕೊಡಲಿಕ್ಕೆ ಹೋಗಬೇಡಿ. ಒಂದೊಂದು ಬೀಡ್ಸ್ ಕೊಟ್ಟರು ಪರವಾಗಿಲ್ಲ, ಬಟ್ ಮೂರಕ್ಕಿಂತ ಜಾಸ್ತಿ ಬೀಡ್ಸ್ ಯಾವತ್ತೂ ಕೊಡಲಿಕ್ಕೆ ಹೋಗಬೇಡಿ. ಮತ್ತು ನಾರ್ಮಲ್ ನೀಡಲಲ್ಲಿ ಇದೇ ಡಿಸೈನ್ ಮಾಡ್ಬೋದು, ಆದರೆ ನಾರ್ಮಲ್ ನೀಡಲಲ್ಲಿ ಮಾಡಿದರೆ ಈ ಟೈಪ್ ಫಿನಿಶಿಂಗ್ ಬರೋದಿಲ್ಲ. ಬೀಡ್ಸ್ ಅಲ್ಲಲ್ಲಿ ನೇತಾಡಿದಾಗೆ ಕಾಣುತ್ತೆ ನಿಮಗೆ ನಾರ್ಮಲ್ ನೀಡಲಲ್ಲಿ ಮಾಡೋದಾದರೆ. ಸೇಮ್ ವರ್ಕ್ ಮಾಡ್ಬೋದು, ಬಟ್ ಫಿನಿಶಿಂಗ್ ತುಂಬ ಡಿಫ್ರೆನ್ಸ್ ಇರುತ್ತೆ. ಅದು ಒಂದು ಅದು ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದ್ದರೆ ನಾರ್ಮಲ್ ನೀಡಲಲ್ಲಿ ಮಾಡಿದ್ರೆ ಒಂದು ಟೆನ್ ಟ್ವೆಂಟಿ ಪರ್ಸೆಂಟ್ ಚೆನ್ನಾಗಿರುತ್ತೆ. ಬಟ್ ಸೇಫ್ ಸ್ಟಿಚಸ್ ಕೂಡ ಹಾಗೆ, ನಿಮಗೆ ಒಂದು ವಾಶಿಗೆ ಅದು ಫುಲ್ ಡ್ಯಾನ್ಸ್ ಮಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನಾರ್ಮಲ್ ನೀಡಲಲ್ಲಿ ಮಾಡಿದರೆ. ಬಟ್ ಆರಿ ನೀಡಲಲ್ಲಿ ಮಾಡಿದರೆ ನಿಮ್ಮದು ಸ್ಟಿಚಸ್ ಎಲ್ಲ ಅಷ್ಟು ಪರ್ಫೆಕ್ಟಾಗಿ ಅಷ್ಟು ಟೈಟ್ ಆಗಿರುತ್ತೆ ಸ್ಟಿಚಸ್ ಎಲ್ಲ. ಸೊ ಹಾಗಾಗಿ ಆರಿ ವರ್ಕಲ್ಲಿ ನಾವು ಯಾವತ್ತು ಸ್ಟಿಚಸನ್ನು ಟೈಟಾಗಿ ಮಾಡಿದರೆ ಮಾತ್ರ ನಿಮಗೆ ಲಾಂಗ್ ಲೈಫ್ ಬರೋದು ವರ್ಕ್. ಸೊ ನೋಡಿ, ಈಗ ಎಂಡಿಗೆ ಒಂದು ನಾಟ್ ಹಾಕ್ಕೊಳ್ಬೇಕು. ಇಲ್ಲಿ ನಾಟ್ ಕೂಡ ಹಾಗೆ ತುಂಬ ಚಿಕ್ಕದು ಹಾಕೊಳ್ಳಿ, ದೊಡ್ಡ ದೊಡ್ಡ ನಾಟ್ ಹಾಕಿದರೆ ಆ ಡಿಸೈನ್ನ ಮೇಲ್ಗಡೆ ಕರೆಕ್ಟ್ ಕಾಣುತ್ತೆ ನಿಮಗೆ. ನೋಡಿ, ಈಗ ಡಿಸೈನ್ ಮಾಡ್ತಾ ಇದ್ದೇನೆ.
ಸೊ ನೋಡಿ, ನಾನು ಕೂಡ ಹಾಗೆ ಒಂದು ಎರಡು ಮೂರು ಬೀಡ್ಸ್ ಅಷ್ಟೇ, ಅದಕ್ಕಿಂತ ಜಾಸ್ತಿ ನಾನು ಸ್ಟಿಚ್ ಮಾಡಲ್ಲ. ಯಾಕಂದರೆ ನನಗೆ ನಾನು ವರ್ಕ್ ಮಾಡುವುದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಬಟ್ ನನಗೆ ಫಿನಿಶಿಂಗ್ ನೀಟ್ ಇರಬೇಕು. ಫಿನಿಶಿಂಗ್ ನೀಟ್ ಇಲ್ಲ ಅಂದರೆ ಆ ಡಿಸೈನ ತೆಗೆದು ನಾನು ರಿಟರ್ನ್ ಮಾಡಿದಂತಹ ಎಷ್ಟೋ ದಿನ ಇದೆ. ಅಂದರೆ ನಂಗೊಂದು ಪರ್ಫೆಕ್ಟ್ ಆಗಿಲ್ಲ ಅಂದರೆ ನಾನು ಅದನ್ನು ರಿಟರ್ನ್ ತೆಗಿ ಮಾಡಿ ಫುಲ್ ತೆಗಿತೇನೆ, ತೆಗೆದು ರಿಟರ್ನ್ ವರ್ಕ್ ಮಾಡ್ತೇನೆ. ಅದಕ್ಕೆ ನಾನು ಎಲ್ಲಿ ಮಿಸ್ಟೇಕ್ ಆಗುತ್ತೆ ಅಲ್ಲೇ ನಾನು ತೆಗೆದು ರಿಟರ್ನ್ ವರ್ಕ್ ಮಾಡೋದು. ಸೊ ನೋಡಿ, ಯಾರಿಗೆಲ್ಲ ari work online class ಬೇಕು, ನಮ್ಮಲ್ಲಿ ari work online class ಕೂಡ ಇದೆ, ಬೇಕಾದವರು ಜಾಯ್ನ್ ಆಗ್ಬೋದು. ನಾನು ನಂಬರ್ ಕೊಟ್ಟಿರ್ತೇನೆ, ಅದಕ್ಕೆ ಕಾಲ್ ಮಾಡಿ. ನೋಡಿ, ಈಗ ಫೈನಲ್ ಒಂದು ಬೀಡ್ಸಿಗೆ ಸ್ಟಿಚ್ ಮಾಡ್ತಾ ಇದ್ದೇನೆ. ಸೊ ನೀವು ಸೇಮ್ ಮೆಥಡ್ ನಿಮ್ಮ ಬ್ಲೌಸ್ ನೆಕ್ಕಿಗೆ ಸ್ಲೀವ್ಸಿಗೆಲ್ಲ ಮಾಡ್ಬೋದು. ಈ ವಿಡಿಯೋ ಲೈಕ್ ಆಯಿತು, ಈ ಇನ್ಫಾರ್ಮೇಷನ್ ಲೈಕ್ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಿಗೆಲ್ಲ ari work online class ಬೇಕು ಜಾಯ್ನ್ ಆಗಿ, ನಾನು ಕೊಟ್ಟು ನಂಬರ್ ಕೊಟ್ಟಿರ್ತೇನೆ, ಅದಕ್ಕೆ ಡಿ ಕಾಲ್ ಮಾಡಿ ಡೀಟೇಲ್ಸ್ ಕೇಳ್ಬೋದು. ನೋಡಿದ್ರಲ್ಲ, ನೆಕ್ ಡಿಸೈನ್ ರೆಡಿ ಆಯಿತು. ಸೇಮ್ ನೀವು ಸ್ಲೀವ್ಸಿಗೆ ಕೂಡ ಮಾಡ್ಬೋದು. ಈಗ ನಾವೇನು ಮಾಡಬೇಕಂದ್ರೆ, ನಾನು ಎಲ್ಲ ವರ್ಕಿಗೆ ಕೂಡ ಹಾಗೆ ಯಾವುದಾದ್ರೂ ವರ್ಕ್ ಮಾಡಿದರೆ ನನಗೆ chain stitch, outer line chain stitch ಕೊಡಲೇಬೇಕು. ನೀವು ಒಂದು ಒಂದು ನೋಡ್ಬೋದು, ಈಗ ನಾವು ಔಟರ್ ಲೈನ್ ಚೈನ್ ಸ್ಟಿಚ್ ಕೊಡುವ ಮುಂಚೆ ಹೇಗಿದೆ ವರ್ಕ್, ಚೈನ್ ಸ್ಟಿಚ್ ಕೊಟ್ಟ ಮೇಲೆ ಹೇಗಾಗತ್ತೆ ಅಂತ. ಚೈನ್ ಸ್ಟಿಚ್ ಕೊಡುವ ಮುಂಚೆ ನಾರ್ಮಲ್ ವರ್ಕ್ ನಾರ್ಮಲ್ ವರ್ಕ್ ಮಾಡಿದಾಗೆ ಇರುತ್ತೆ. ನಾವು ಔಟರ್ ಲೈನ್ ಕೊಟ್ವಿ ಅಂದರೆ ನಮ್ಮ ವರ್ಕ್ ಎಲ್ಲ ಪ್ರೊಫೆಷ್ನಲ್ ವರ್ಕಾಗೆ ಕಾಣುತ್ತೆ. ಸೊ ನೋಡ್ಬೋದು, ನಾನೀಗ ಚೈನ್ ಸ್ಟಿಚ್ ಹೇಗೆ ಕೊಡ್ತಾ ಇದ್ದೇನೆ ಅಂದರೆ, ಪ್ರೊಫೆಷ್ನಲ್ ವರ್ಕ್ ನೀವು ಮಾಡಿ ಮಾಡಬೇಕು ಅಂದರೆ ನೀವು ಮೊದಲು ನಿಮ್ಮ ವರ್ಕಿನ ಕ್ವಾಲಿಟಿ ಮೇಂಟೈನ್ ಮಾಡಬೇಕು, ಗೊತ್ತಾಯ್ತಾ? ಅಂದರೆ ದೊಡ್ಡ ದೊಡ್ಡ ಬೀಡ್ಸ್ ಹಾಕೋದಾಗಲಿ ಅಥವಾ ಒಂಥರ ಶೇಪ್ ಎಲ್ಲ ಚೇಂಜ್ ಚೇಂಜ್ ಮಾಡೋದಾಗಲಿ, ಒಂದು ಡಿಸೈನ್ ಇನ್ನೊಂದು ಡಿಸೈನ್ನ ಮಿಡ್ಲಲ್ಲಿ ಮೆಷರ್ಮೆಂಟ್ ಇಡುವುದಾಗಲಿ, ಅದೆಲ್ಲ ನೀವು ಪರ್ಫೆಕ್ಟಾಗಿ ಕಲಿತ್ರೆ ಮಾತ್ರ ಪ್ರೊಫೆಷ್ನಲ್ ವರ್ಕಾಗಿ ನಿಮಗೆ ಮಾಡ್ಬೋದು. ಈಗ ಸ್ಟಾರ್ಟಿಂಗ್ ನಿಮಗೆ ಅಷ್ಟು ಗೊತ್ತಾಗಲ್ಲ, ಬಟ್ ನೀವಾಗಿ ಹೋಗ್ತಾ ಹೋಗ್ತಾ ಪ್ರಾಕ್ಟೀಸ್ ಮಾಡ್ತಾ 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 ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆದಮೇಲೆ ನಿಮಗೆ ಗೊತ್ತಾಗತ್ತೆ. ಆಗ ನೀವು ಪ್ರೊಫೆಷ್ನಲ್ ವರ್ಕ್ ಕಲಿಬೋದು. ಯಾವುದೇ ಆಗಲಿ, ಯಾವುದೇ ನೀವು ಕಲೀರಿ, ಸ್ಟಾರ್ಟಿಂಗ್ ನಿಮ್ಗೆ ಯಾರಿಗೂ ಪ್ರೊಫೆಷ್ನಲ್ ವರ್ಕ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಸ್ವಲ್ಪ ಟೈಮ್ ಹೋದ್ಮೇಲೆ ಮಾತ್ರ ಪ್ರೊಫೆಷ್ನಲ್ ಆಗಿ ವರ್ಕ್ ಮಾಡಲಿಕ್ಕೆ ಆಗತ್ತೆ. ಸೊ ನೋಡಿ, ನಾನೀಗ ಸ್ಟಿಚ್ ಮಾಡ್ತಾ ಇದ್ದೇನೆ. ಸೊ ನೋಡಿ, ಡಿಫ್ರೆನ್ಸ್ ಈಗಲೇ ನೋಡ್ಬೋದು. ಈಗ ನಾಲ್ಕು ಸ್ಟೋನ್ಸಿಗೆ ನಾವು ಕಂಪ್ಲೀಟ್ ಮಾಡಿದ್ವಿ ಔಟರ್ ಲೈನ್. ಆ ಸೈಡಿದ್ದು ಮೂರು ಸ್ಟೋನ್ಸ್ ನೋಡಿ. ಈಗ ನಾನು ಇಲ್ಲಿ ಔಟರ್ ಲೈನ್ ಕೊಟ್ಟ ಸ್ಟೋನ್ಸ್ ನೋಡಿ, ನಿಮ್ಮ ಎದುರಿಗೆ ಇದೆ. ಉದಾಹರಣೆ ಪ್ರೊಫೆಷ್ನಲ್ ವರ್ಕ್ ಮತ್ತು ನಾರ್ಮಲ್ ವರ್ಕಿಗೆ ನಿಮ್ಮ ಮುಂದೆನೇ ಇದೆ. ಎಕ್ಸಾಂಪಲ್ ನಿಮ್ಮ ಮುಂದೆನೇ ಇದೆ, ನೀವು ನೋಡ್ಬೋದು. ನಿಮ್ಮ ವರ್ಕ್ ನೀಟ್ ಮಾಡ್ಕೊಂಡು ನೀವು ಮಾಡಿದ್ದು ಅಂದರೆ ನಿಮಗೆ ಜಾಸ್ತಿಯಿಂದ ಜಾಸ್ತಿ ವರ್ಕ್ ಸಿಗುತ್ತೆ. ಯಾಕಂದರೆ ವರ್ಕರ್ ನಿಮ್ಮ ಫೇಸ್ ನೋಡಿ ವರ್ಕ್ ಕೊಡೋದಕ್ಕಿಂತ ನಿಮ್ಮ ಕೆಲಸ ನೋಡಿ ವರ್ಕ್ ಕೊಡುವವರು ಈಗ ಜಾಸ್ತಿ. ಯಾಕಂದರೆ ಅವರು ನಿಮಗೆ ಕೊಡೋದು ಹಣ, ಯಾವುದೇ ಪೇಪರ್ ಅಲ್ಲ. ಸೊ ಹಾಗಾಗಿ ಅವರು ಕೊಟ್ಟ ಹಣಕ್ಕೆ ನೀವು ಎಷ್ಟು ವರ್ಕ್ ಮಾಡ್ತೀರಾ, ಎಷ್ಟು ಚಂದ ವರ್ಕ್ ಮಾಡ್ತೀರಾ, ಎಷ್ಟು ನೀಟ್ ಆಗಿ ವರ್ಕ್ ಮಾಡ್ತೀರಾ, ಅದು ಮೇಯ್ನ್ ಆಗುತ್ತೆ ಆರಿ ವರ್ಕಲ್ಲಿ. ಆರಿ ವರ್ಕಲ್ಲಿ ನಾವು ಮೇಯ್ನ್ ಇರುವುದು ಅದೇ, ಒಂದು ನಮಗೆ ಮೆಟೀರಿಯಲ್ ತೆಗಿಲಿಕ್ಕೆ ಗೊತ್ತಿರಬೇಕು, ಒಂದು ನಮಗೆ ಡಿಸೈನ್ ಮಾಡಲಿಕ್ಕೆ ಗೊತ್ತಿರಬೇಕು, ಒಂದು ನಮಗೆ ಡಿಸೈನ್ನ ಹೇಗೆ ನೀಟಾಗಿ ಫಿನಿಷ್ ಮಾಡೋದು ಅಂತ ಅದು ಗೊತ್ತಿರಬೇಕು. ಸೊ ಹಾಗಾಗಿ ಈಗ ನಾನು ಈ ವರ್ಕ್ ನಾನೊಂದು ಎರಡು ವರ್ಷಕ್ಕಿಂತ ಮುಂಚೆ ನೀವು ಕೇಳ್ತಿದ್ರೆ ಈ ಟೈಪ್ ನಾನು ವರ್ಕ್ ಮಾಡ್ತಿರಲಿಲ್ಲ, ನಂಗೆ ಗೊತ್ತೂ ಇರಲಿಲ್ಲ ಇದನ್ನು ಹೇಗೆ ಮಾಡೋದು ಪ್ರೊಫೆಷ್ನಲ್ ಆಗಿ ಅಂತ. ನಾನೇನು ಮಾಡಿದೆ ಅಂದರೆ ನಾನೇ ಕಲಿತೆ, ಓ ಹೀಗೆ ಮಾಡಿದರೆ ಹೀಗೆ ಆಗುತ್ತೆ, ಇದಕ್ಕೊಂದು ಎಕ್ಸ್ಟ್ರಾ ಒಂದು ಸ್ಟಿಚಸ್ ಆ್ಯಡ್ ಮಾಡಿದರೆ ಒಂಥರ ನೀಟ್ ಕಾಣುತ್ತೆ ಅಂತ ಹಾಗೆ ಮಾಡಿ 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 ನಾನೇ ಓನಾಗಿ ಕಲಿತು ಕಲಿತು ಮಾಡಿ ಮಾಡಿ ಈಗ ನೋಡಿ ಎಷ್ಟು ಪ್ರೊಫೆಷ್ನಲ್ ಆಗಿ ವರ್ಕ್ ಮಾಡ್ತಿದ್ದೇನೆ. ಸೊ ಅಲ್ವಾ, ಹೀಗೆ ಮಾಡ್ಬೋದು. ಇದು ನಾನು ಸಿಂಪಲ್ ಡಿಸೈನ್ನ ಟ್ರಿಕ್ಸ್ ಹೇಳಿದ್ದು ನಿಮಗೆ. ನೀವು ಬ್ರೈಡಲ್ ವರ್ಕ್ ಮಾಡುವಾಗ ಕೂಡ ಹಾಗೆ, ಥ್ರೆಡ್ ವರ್ಕ್ ಮಾಡುವಾಗ ಕೂಡ ಹಾಗೆ, ಥ್ರೆಡ್ ವರ್ಕ್ ಮಾಡಿ ಖಾಲಿ ಬಿಟ್ಟು ಬಿಡಬೇಡಿ, ಯಾವುದೇ ಡಿಸೈನ್ಸ್ ಮಾಡಿ ಖಾಲಿ ಬಿಟ್ಟು ಬಿಡಬೇಡಿ. ನೀವು ಏನಾದರೂ ಒಂದು ಔಟರ್ ಲೈನ್ ಜರ್ದೋಸಿಯಾ, ಚೈನ್ ಸ್ಟಿಚ್ಚಾ, ಬೀಡ್ಸ್ ಸ್ಟಿಚ್ ಕೊಡಬೇಡಿ. Outer line thread work, chain stitch ಅಥವಾ ಜರ್ದೋಸಿ ಅಷ್ಟೇ ಕೊಡಿ, ಆಯಿತಾ? ಆಗ ತುಂಬ ನೀಟಾಗಿ ಕಾಣುತ್ತೆ. ಓಕೆ ಗಾಯ್ಸ್, ಸಿಗ್ತೇನೆ ಮುಂದಿನ ವೀಡಿಯೋದಲ್ಲಿ. ಬಾಯ್.